ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ AgniHotra ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ AgniHotra ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು AgniHotra ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ AgniHotra ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ ಮತ್ತು ಶಾಂತಿಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆಯನ್ನಿಡಿ.
ನಮಸ್ಕಾರ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಳೆಯ ಆಚಾರ ಹೊಸ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ದೇವಸ್ಥಾನದ ಒಳಗೆ ಚಪ್ಪಲಿ ಯಾಕೆ ಹಾಕಬಾರದು, ಇದರ ಬಗ್ಗೆ ನಾವು ತಿಳಿತಾ ಬರೋಣ. ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಿರೋ ಹಾಗೆ ನಾವೆಲ್ಲ ಅನುಸರಿಸುವ ರೀತಿಯಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ಪಾದರಕ್ಷೆ ಚಪ್ಪಲಿಯನ್ನು ಬಿಟ್ಟು ಒಳ ಹೋಗ್ತೇವೆ. ದೇವರ ದರ್ಶನವನ್ನು ಮಾಡಿ ಆನಂದದಿಂದ, ಭಕ್ತಿಯಿಂದ, ಆಧ್ಯಾತ್ಮಿಕತೆಯಲ್ಲಿ, ಭಕ್ತಿಯಲ್ಲಿ ತೇಲಿ ಹೊರಬರ್ತೇವೆ. ನಂತರ ಪಾದರಕ್ಷೆಯನ್ನು ಧರಿಸಿ ನಮ್ಮ ಮುಂದಿನ ಕಾರ್ಯಕ್ಕೆ ನಾವು ತೆರಳುತ್ತೇವೆ. ಇದು ಒಂದು ಆಚರಣೆಯಲ್ಲಿ ಬಂದಿರುವಂಥದ್ದು. ಅಲ್ಲಿ ನೋಡೋದಾದರೆ ಈಗ ಎಲ್ಲರೂ ಬಳಸುವಂಥ ಚಪ್ಪಲಿ, ಶೂ ಇದೆಲ್ಲ ನೋಡೋದಾದರೆ ಅದೊಂದು ನಮ್ಮನ್ನು ನಾವು ಏನು ಅನ್ನೋದನ್ನು ವ್ಯಕ್ತಪಡಿಸಲಿಕ್ಕೆ ಅಥವಾ ನಮ್ಮ ಒಂದು ಸಂಪತ್ತನ್ನು ತೋರಿಸಲಿಕ್ಕೆ ಇವತ್ತು ನಾವು ಒಂದು ಚಪ್ಪಲಿಯಲ್ಲೂ ಕೂಡ ನಾವು ನೋಡ್ತೀವಿ. ಉದಾಹರಣೆಗೆ ಕಂಪ್ನಿಯ ಬ್ರ್ಯಾಂಡೆಡ್ ಶೂ, ಬ್ರ್ಯಾಂಡೆಡ್ ಚಪ್ಪಲಿಗಳನ್ನು ಧರಿಸುವಂಥದ್ದು ಅವರ ಒಂದು ವ್ಯಕ್ತಿತ್ವ ಅನ್ನೋದಕ್ಕಿಂತ ಅವರ ಸಂಪತ್ತನ್ನು ವ್ಯಕ್ತಪಡಿಸೋದಕ್ಕೆ ಆ ಒಂದು ಸಾಧನವನ್ನಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಪಾದರಕ್ಷೆಯನ್ನು ಹೊರಗಡೆ ಬಿಟ್ಟು ಒಳಗಡೆ ಹೋಗುವಾಗ ನಮಗೆ ಒಳಗೆ ಆಗುವಂಥ ಭಾವ ಸಮಾನರು ಅನ್ನುವ ಭಾವ ಬರುತ್ತೆ. ಮಂದಿರದಲ್ಲಿ ಒಳಗಡೆ ಹೋದಾಗ ಭಗವಂತನಿಗೆ ನಾನೊಬ್ಬ ಭಕ್ತ ಅಥವಾ ನಮ್ಮ ಭಕ್ತಿಯ ಸಮರ್ಪಣೆಗೆ ನಾವೆಲ್ಲ ಬಂದಿದ್ದೀವಿ ಅನ್ನುವ ಭಾವ ನಿರ್ಮಾಣ ಆಗುತ್ತೆ. ಹೊರಗಡೆ ಇದ್ದಾಗ ನೀವು ಸಾಮಾನ್ಯವಾಗಿ ಗಮನಿಸ್ಬೋದು, ಅವರು ಹಾಕಿರುವಂಥ ಶೂ ಪಾದರಕ್ಷೆಯನ್ನು ಅವರ ಸ್ತರಗಳನ್ನು ಹೇಳುವ ರೀತಿಯಲ್ಲಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ತಗೊಳ್ಬೇಕಾದ್ರೆ ಅದರ ಕ್ವಾಲಿಟಿ, ಅದರ ಕಂಪನಿಯ ಹೆಸರು, ಅದರ ದರ, ಇವುಗಳನ್ನು ಮೇಲೆ ನಿರ್ಧಾರ ಆಗುತ್ತೆ. ಅವರು ಎಷ್ಟು ಸಿರಿವಂತರು, ಎಷ್ಟು ಸಂಪತ್ವಂತರು, ಇವೆಲ್ಲವೂ ನಿರ್ಧಾರ ಆಗ್ತಾ ಇರುತ್ತೆ. ಸೊ ಮಂದಿರದಲ್ಲಿ ಬಂದಾಗ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಭಕ್ತರು, ಭಕ್ತಿಯ ಪರವಶದಲ್ಲಿ ಇಲ್ಲಿದ್ದೇವೆ ಅನ್ನೋದನ್ನು ತೋರಿಸಲಾಗುತ್ತೆ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಟ್ಟು ಒಳಗಡೆ ಹೋಗಬೇಕಾದ್ರೆ ಕಾಲನ್ನು ಶುಚಿಗೊಳಿಸಿ ಮಂದಿರದಲ್ಲಿ ಇಡಬೇಕಾದ್ರೆ ಭಕ್ತಿಯ ಪೂರಕವಾಗಿ ಮಂದಿರದಲ್ಲಿ ಒಳಗಡೆ ಹೋಗ್ತದೆ. ಇದೊಂದು ಭಾಗವಾದರೆ, ಮತ್ತೊಂದು ಭಾಗವನ್ನು ನಾವು ನೋಡೋದಾದರೆ, ದೇವಸ್ಥಾನದಲ್ಲಿ ಯಾಕೆ ಚಪ್ಪಲಿಯನ್ನು ಧರಿಸಬಾರ್ದು ಅಂದರೆ, ನಮ್ಮ ಕಾಲಿಗೆ ಮತ್ತು ಭೂಮಿಗೆ ಸಂಪರ್ಕವನ್ನು ಕಡಿತ ಮಾಡಿರುವಂಥದ್ದು ಈ ಪಾದರಕ್ಷೆ, ಚಪ್ಪಲಿ, ಶೂ. ಅದನ್ನು ಹೊರತೆಗೆದಾಗ ಪಾದದ ತೆಳಭಾಗ ಮತ್ತು ಭೂಮಿಗೆ ಸ್ಪರ್ಶಿಸುವಾಗ ಆಗುವಂಥ ಅನುಭೂತಿ ಬೇರೆ. ಅದನ್ನು ಯೋಗ ರೂಪದಲ್ಲಿ ಹೇಳೋದಾದರೆ ಅಕ್ಯುಪ್ರೆಷರನ್ನು ಮಾಡ್ತಾ ಹೋಗುತ್ತೆ. ಪಾದಗಳಿಗೆ ಅಕ್ಯುಪ್ರೆಷರನ್ನು ಮಾಡೋದ್ರಿಂದ ಶರೀರದಲ್ಲಿ ಆಗುವ ಸಂಚಲನ ಅದ್ಭುತವಾದ ಶಕ್ತಿಯನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ಪಾದ ಭೂಮಿಗೆ ಸ್ಪರ್ಶಿಸ್ತಾ ಇದ್ದ ಹಾಗೆ ನಮ್ಮ ಕಾಲ್ಗಳಿಗೆ ಆಗುವ ಅಕ್ಯುಪ್ರೆಷರ್ ಹೆಚ್ಚಾಗುತ್ತೆ. ಉದಾಹರಣೆ, ನೀವು ಹಳೇ ದೇವಸ್ಥಾನಗಳಲ್ಲಿ ಗಮನಿಸಿರ್ಬೋದು, ನೆಲ ಹಾಸು ಹೇಗಿದೆ ಅಂದರೆ ಕಲ್ಲಿನಲ್ಲಿ ಮಾಡಿರುವಂಥ ನೆಲ ಹಾಸನ್ನು ಪೂರ್ಣವಾಗಿ ಹಾಸಿದ್ದಾರೆ. ಹಾಗಾಗಿ ಪಾದವನ್ನು ಇಡ್ತಾ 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 ಮಂದಿರದ ಒಳ ಪ್ರವೇಶ ಮಾಡೋ ಒಳಗಾಗಿ ನಮ್ಮ ಇಡೀ ಶರೀರ ಜಾಗೃತವಾಗಿರುತ್ತೆ. ನಮ್ಮ ಮನಸ್ಸು, ಶರೀರ, ಬುದ್ಧಿ ಏಕೀಕರಣವಾಗಿರುತ್ತೆ. ಆ ನಂತರ ಆಗುವಂಥ ದೇವರ ದರ್ಶನ, ದೈವಿ ಸಾನ್ನಿಧ್ಯ ಅದ್ಭುತವಾದ ಅಮೋಘವಾದ ಅನುಭೂತಿಯನ್ನು ಕೊಡುತ್ತೆ. ಶರೀರ ಜಾಗೃತವಾದಾಗ ಮನಸ್ಸು ಏಕೀಕರಿಸುತ್ತೆ ಮತ್ತು ನಮಗೆ ನೋಡುವಂಥ ದರ್ಶನ, ಆ ದರ್ಶನ ದೈವಿ ಅನುಭವವನ್ನು ನೀಡುತ್ತೆ. ಹಾಗೆ ನಮ್ಮೊಳಗಿನ ಆಧ್ಯಾತ್ಮಿಕತೆ ಹೆಚ್ಚಾಗಿ ಆ ದೈವಿ ದರ್ಶನದ ಮೂಲಕ ಅನುಭೂತಿಯಾಗಿ ಧ್ಯಾನಕ್ಕೆ ಪೂರಕವಾಗಿರುತ್ತೆ. ಆ ಧ್ಯಾನದಲ್ಲಿ ತಲ್ಲೀನಲಾಗಿ ನಾವು ನಮ್ಮ ಆಧ್ಯಾತ್ಮಿಕತೆಯನ್ನು ಹೆಚ್ಚು ಮಾಡಿಕೊಳ್ಳೋ ದೃಷ್ಟಿಯಿಂದ, ಆ ಅನುಭೂತಿಯನ್ನು ಪಡೆಯೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಧರಿಸದೆ ಹೋದರೆ ಈ ಒಂದು ಅನುಭೂತಿಯನ್ನು ನಾವು ಪಡಿಬೋದಾಗಿದೆ.
ಆ ಕಾರಣಕ್ಕಾಗಿ ಪಾದರಕ್ಷೆಯನ್ನು ಹೊರಬಿಡ್ತೇವೆ. ಇನ್ನು ಮುಂದಿನ ಒಂದು ವಿಚಾರವನ್ನು ನಾವು ನೋಡೋದಾದರೆ, ನಾವು ಅಲ್ಲಿ ಯಾವುದಾವುದೋ ಪ್ರದೇಶಗಳಿಂದ ನಾವು ಬರ್ತೀವಿ. ಆ ಪ್ರದೇಶಗಳಲ್ಲಿ ಶುಚಿತ್ವ ಇರೋದಿಲ್ಲ ಮತ್ತು ಬೇರೆ ಬೇರೆ ಪ್ರದೇಶ ಆಗಿರೋದ್ರಿಂದ ಮಣ್ಣು, ಗಲೀಜು, ಕೊ ನೀರು ಇವುಗಳೆಲ್ಲ ತುಂಬಿರುವಂಥದ್ದಾಗಿರುತ್ತೆ. ಅಲ್ಲೆಲ್ಲವನ್ನು ನಾವು ಆ ಸುತ್ತಾಡಿ ದೇ ದೇವರ ಒಂದು ಮಂದಿರದಲ್ಲಿ ಪ್ರವೇಶ ಮಾಡುವಾಗ ಆ ಪಾವಿತ್ರ್ಯತೆ ಇರುವಂಥ ಸ್ಥಳಕ್ಕೆ ಶುಚಿಯಾಗುವ ಆ ಶುಚಿ ಇರುವಂಥ ಸ್ಥಳವನ್ನು, ಆ ಶುಚಿತ್ವವನ್ನು ಹಾಳು ಮಾಡ್ತೀವಿ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಡ್ತೀವಿ. ಪಾದರಕ್ಷೆಯಲ್ಲಿ ಇರುವಂಥ ಧೂಳು, ಕಸ ಇತರರಿಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಈಗ ನೀವೆಲ್ಲ ಸಾಮಾನ್ಯವಾಗಿ ಗಮನಿಸಿರ್ಬೋದು, ರಸ್ತೆಯ ಸ್ಥಿತಿಗತಿಗಳು, ವಾತಾವರಣಗಳು, ನೀವು ಹೊರಗಿನ ವಸತಿಯನ್ನು ನೀವು ನೋಡಿದ್ದೀರಾ. ಅದರಲ್ಲಿರುವಂಥ ಕ್ರಿಮಿಕೀಟಗಳು ದೇವಸ್ಥಾನದ ಒಳಭಾಗಕ್ಕೆ ಬಂದಾಗ ಆಗುವಂಥ ವಾತಾವರಣದ ಅಶುದ್ಧೀಕರಣದಿಂದ ಆ ಒಂದು ಪಾವಿತ್ರ್ಯತೆಯು ಹಾಳಾಗುತ್ತೆ ಮತ್ತು ಅನಾರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳುವಂಥ ಕೇಂದ್ರವಾಗಿ ಹೋಗುತ್ತೆ. ಸಾಮಾನ್ಯವಾಗಿ ಚಪ್ಪಲಿ ಹಾಕ್ಕೊಂಡೆ ಶೌಚಾಲಯಕ್ಕೆ ಹೋಗಿರ್ತೀವಿ. ಅದೇ ಚಪ್ಪಲಿ ಹಾಕ್ಕೊಂಡು ಮಂದಿರದಲ್ಲಿ ಹೋದರೆ ಅಲ್ಲಿ ಆಗುವಂಥ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು, ಸೋಂಕು ಹೆಚ್ಚಾಗಬಹುದು. ಆ ದೃಷ್ಟಿಯಿಂದ ಪಾದರಕ್ಷೆಯನ್ನು ಹೊರಬಿಟ್ಟು ಪವಿತ್ರವಾದಂಥ ಶುಚಿತ್ವವಾಗಿರುವಂಥ ಮಂದಿರಕ್ಕೆ ನಾವು ಪ್ರವೇಶವಾಗ್ತೀವಿ. ಈ ಎಲ್ಲ ಕಾರಣಕ್ಕೋಸ್ಕರಾಗಿ ನಮಗೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ, ವೈರಸ್, ಸೋಂಕುಗಳು ಅದು ತಾಕದೇ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಹೊರಬಿಟ್ಟು ದೇವಸ್ಥಾನವನ್ನು ಪ್ರವೇಶ ಮಾಡ್ತೀವಿ. ಈ ಎಲ್ಲ ಕಾರಣಕ್ಕೂ ಮತ್ತು ನಮಗೆ ಒಂದು ಆಧ್ಯಾತ್ಮಿಕದ ಅನುಭೂತಿ ಹೆಚ್ಚಾಗಲಿ ಅನ್ನೋ ದೃಷ್ಟಿಯಿಂದ. ನಮಸ್ಕಾರ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಈ ಒಂದು ಸಂಚಿಕೆಯಲ್ಲಿ ದೇಗುಲ ಪ್ರವೇಶಕ್ಕೆ ಹೋಗಬೇಕಾದ್ರೆ ಕಾಲುಗಳನ್ನು ತೊಳೆದು ಪ್ರವೇಶವನ್ನು ಮಾಡುವಂಥ ಆಚರಣೆ ಇದೆ. ಈ ಆಚರಣೆ ಕುರಿತಾಗಿ ಇದರ ಹಿನ್ನೆಲೆ ಹಾಗೂ ವೈಜ್ಞಾನಿಕವಾದಂಥ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಬೇಕಾದ್ರೆ ಪಾದಗಳನ್ನು ತೊಳೆದು, ಕೈಕಾಲನ್ನು ತೊಳೆದು, ಅದರ ಜೊತೆಯಲ್ಲಿ ಮುಖಭಾಗಕ್ಕೆ ತಂಪಾದ ಈ ತಣ್ಣೀರನ್ನು ಮುಖಸ್ಪರ್ಶ ಮಾಡಿಸಿ ನಂತರ ದೇವಾಲಯಗಳಿಗೆ ಹೋಗುವಂಥ ಪದ್ಧತಿ ಇದೆ. ಇನ್ನು ಸಾಮಾನ್ಯವಾಗಿ ದೇವಸ್ಥಾನಗಳು ಅಂದರೆ ಪುರಾತನವಾಗಿರುವಂಥ ಮಂದಿರಗಳನ್ನು ನೋಡೋದಾದರೆ ಅಲ್ಲಿ ಕಲ್ಯಾಣಿ ಇರುತ್ತೆ. ಕಲ್ಯಾಣಿಗೆ ಹೋಗಿ ಪಾದಗಳನ್ನು ತೊಳೆದು ನಂತರ ದೇವಸ್ಥಾನ ಪ್ರವೇಶ ಮಾಡೋದು ಇದೆ. ಹಾಗೆ ಈಗ ಸಾಮಾನ್ಯ ಗಮನಿಸಿದ್ರೆ ಬೆಂಗಳೂರಿನ ಪ್ರದೇಶಗಳಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ನಲ್ಲಿಗಳಿರ್ತವೆ. ಆ ನಲ್ಲಿಗಳಿಗೆ ಕಾಲನ್ನು ತೊಳೆದು ದೇವಸ್ಥಾನಕ್ಕೆ ಹೋಗುವಂಥ ಪದ್ಧತಿಯೂ ಇದೆ. ಇನ್ನೂ ಈ ಆಧುನಿಕ ಜಗತ್ತಿನಲ್ಲಿ ಈಗ ಗಮನಿಸೋದಾದರೆ ದೇವಸ್ಥಾನದ ಹೊರಭಾಗದಲ್ಲಿ ಅಂದರೆ ರಾಜಗೋಪುರದ ಹತ್ರನೇ ಪ್ರವೇಶ ಆಗ್ಬೇಕಾದ್ರೆ ಅಲ್ಲಿ ಸಣ್ಣ ಹನಿಯಲ್ಲಿ ನೀರು ಚಿಮ್ತಾ ಇರುತ್ತೆ. ಅಲ್ಲಿ ಪಾದಗಳನ್ನು ಇಟ್ಟು ಪಾದಗಳನ್ನು ಒದ್ದೆ ಮಾಡಿ ದೇವಸ್ಥಾನಗಳಿಗೆ ಹೋಗ್ತೀವಿ. ಇದನ್ನು ಸಾಮಾನ್ಯವಾಗಿ ಇದ್ರ ಬಗ್ಗೆ ಯಾರನ್ನಾರು ಕೇಳಿದಾಗ ಹೇಳುವಂಥದ್ದು, ದೇವಸ್ಥಾನ ಅಂತ ಹೇಳಿದ್ರೆ ಒಂದು ಪವಿತ್ರವಾದ ಸ್ಥಳ, ದೇವರ ಸಾನ್ನಿಧ್ಯ ಇರುವಂಥದ್ದು. ನಾವು ದೇವರ ಗರ್ಭಗುಡಿ ಹತ್ತಿರವರೆಗೂ ಹೋಗ್ತೀವಿ. ಹಾಗಾಗಿ ಶುದ್ಧತೆ ಪ್ರಾಮುಖ್ಯತೆಗೆ ಭಾಗವಾಗಿ ಈ ಪಾದವನ್ನು ತೊಳಿತೀವಿ ಅಂತೇಳಿ ಸಹಜವಾಗಿ ಎಲ್ಲರೂ ಹೇಳುವಂಥ ಒಂದು ಉತ್ತರವಾಗಿರುತ್ತೆ. ಆದರೆ ಇದರ ಬಹಳ ಹಿಂದೆ ಇರುವಂಥ ವೈಜ್ಞಾನಿಕವಾದಂಥ ಹಿನ್ನೆಲೆ ಮತ್ತು ಆ ವಿಚಾರಗಳನ್ನು ನಾವಿಲ್ಲಿ ಸ್ವಲ್ಪ ತಿಳಿತಾ ಬರೋಣ, ಯಾಕೆ ಈ ಆಚರಣೆ ಇದೆ ಅಂತ. ಸಾಮಾನ್ಯವಾಗಿ ಮನೆಗಳಲ್ಲೂ ಕೂಡ ಈ ಆಚರಣೆ ಇದೆ. ಮನೆಗೆ ಪ್ರವೇಶ ಮಾಡಬೇಕಾದ್ರೆ ಕೈಕಾಲುಗಳನ್ನು ತೊಳೆದು ನಂತರ ಮನೆಗೆ ಹೋಗ್ತೀವಿ. ಆದರೆ ಇಲ್ಲಿ ಒಂದು ನೀವು ಗಮನಿಸಬೇಕು, ಮನೆಯ ಹೊರಗಡೆ ಕೈಕಾಲುಗಳು ತೊಳೆದು ನಾವು ಮನೆಗೆ ಪ್ರವೇಶ ಮಾಡಬೇಕಾದ್ರೆ ಮನೆಯ ಹೊರಗಡೆ ಅಥವಾ ಒಳಗಡೆ ನಾವು ಪಾದದರಿ ಹಾಕಿರ್ತೀವಿ, ಅಂದರೆ ಮ್ಯಾಟ್, ಫ್ಲೋರ್ ಮ್ಯಾಟ್. ಹಾಗಾಗಿ ಅಲ್ಲಿ ನಾವು ಪಾದವನ್ನು ಇಟ್ಟು ಒದ್ದೆ ಆಗಿರುವಂಥ ಪಾದವನ್ನು ಅಲ್ಲಿ ಅದರ ಮೇಲೆ ಇಡೋದ್ರಿಂದ ಅದು ಒಣಗುತ್ತೆ. ನಂತರ ನಾವು ಮನೆಗೆ ಪ್ರವೇಶ ಮಾಡ್ತೀವಿ. ಆದರೆ ಮಂದಿರದಲ್ಲಿ ಇದೆಯಾ? ಮಂದಿರದಲ್ಲಿ ಈ ರೀತಿ ವ್ಯವಸ್ಥೆ ಇಲ್ಲ. ಪಾದ ಒದ್ದೆ ಆದ್ಮೇಲೆ ಮಂದಿರವನ್ನ ಬೆರಿಗಾಲ್ನಲ್ಲಿ ಒದ್ದೆ ಕಾಲಿನಲ್ಲಿ ಓಡಾಡ್ತೀವಿ. ಹಾಗಾದ್ರೆ ಶುಚಿಯಾಗಿರುವಂಥ ದೇವಸ್ಥಾನ ಗಲೀಜಾಗಲ್ವಾ? ಇಲ್ಲ. ಇದರ ಹಿಂದೆ ಇರುವಂಥ ಮಹತ್ವವನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಮನೆಗಳಲ್ಲಿ ನಾವು ಪ್ರವೇಶ ಮಾಡ್ಬೇಕಾದ್ರೆ ವಿಧ ವಿಧವಾದಂಥ ಪಾದದರಿಯನ್ನು ನೋಡಿರ್ತೀವಿ. ಒಂದು ನಾರಿನ ದರಿ. ನಾರಿನ ದರಿ ಮೇಲೆ ನಾವು ಪಾದವನ್ನು ಇಟ್ಟಾಗ ಏನಾಗುತ್ತೆ, ಪಾದದಲ್ಲಿರುವಂಥ ಅಂಟುಕೊಂಡಂಥ ಧೂಳುಗಳೆಲ್ಲ ಅಲ್ಲಿ ಬಿಟ್ಟು ಬಿಟ್ಟೋಗುತ್ತೆ. ಅಥವಾ ರಬ್ಬರ್ ಮ್ಯಾಟ್ಗಳು, ಅಲ್ಲೂ ಕೂಡ ಸಹಜವಾಗಿ ರಬ್ಬರ್ ಮ್ಯಾಟ್ ಮೇಲೆ ಕಾಲು ಪಾದವನ್ನು ಉಜ್ಜೋದ್ರಿಂದ ಅಲ್ಲಿ ಕೂಡ ಈ ಧೂಳಿನ ಕಣಗಳು ಬಿದ್ದೋಗುತ್ತೆ. ಅದರ ಮುಂದೆ ಬಂದರೆ ನಾವು ಈಗ ಬಳಸುವಂಥ ಫ್ಲೋರ್ ಮ್ಯಾಟ್ಗಳು ಪಾದದಲ್ಲಿರುವಂಥ ಒದ್ದೆಯನ್ನು ಹೀರ್ಕೊಳ್ಳುತ್ತೆ. ಅದಾದ ನಂತರ ಮನೆಗೆ ಪ್ರವೇಶ ಮಾಡಿದಾಗ ಅದು ಸಹಜವಾಗಿ ಮನೆಯ ಶುಚಿತ್ವವೂ ಇರುತ್ತೆ ಮತ್ತು ಗಲೀಜು ಆಗೋದಿಲ್ಲ. ಆದರೆ ದೇವಸ್ಥಾನದಲ್ಲಿ ನಾವು ಗಮನಿಸೋದಾದರೆ ದೇವಸ್ಥಾನದ ಹೊರಭಾಗದಲ್ಲಿ ಪ್ರಾಂಗಣ ಇದೆ. ನೀವು ಯಾವುದೇ ಒಂದು ದೇವಸ್ಥಾನ ಗಮನಿಸಿ, ಒಂದು ಬಾರಿ ಪ್ರದಕ್ಷಿಣೆ ಹಾಕಿ ನಂತರ ನಾವು ದೇವಸ್ಥಾನದ ಒಂದು ಮುಖ್ಯ ದ್ವಾರದಿಂದ ಪ್ರವೇಶ ಆಗ್ತೀವಿ, ಅಥವಾ ಪೂರ್ವ ದಿಕ್ಕು ಪೂರ್ವ ದಿಕ್ಕಿನ ಪ್ರವೇಶ ಆಗುತ್ತೆ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ದೇವರ ಮೂರ್ತಿ ನಮಗೆ ಪೂರ್ವಾಭಿಮುಖವಾಗಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇದು ಸಾಮಾನ್ಯವಾಗಿರುವಂಥದ್ದು ಶಾಸ್ತ್ರದ ಪ್ರಕಾರವಾಗಿ. ಆದರೆ ನಾವು ಎಂಟ್ರಾಗಬೇಕಾದ್ರೆ, ಅಂದರೆ ಪ್ರವೇಶ ಆಗಬೇಕಾದ್ರೆ ಪೂರ್ವದ ದ್ವಾರದಿಂದ ಪ್ರವೇಶ ಆಗಿ ದೇವರ ಮಂದಿರಕ್ಕೆ ಇನ್ನಷ್ಟು ಇನ್ನಷ್ಟು ಹತ್ರಕ್ಕೆ ಹೋಗ್ತೀವಿ.
ಸಹಜವಾಗಿ ಗರ್ಭಗುಡಿಯ ಹತ್ರವರೆಗೂ ಹೋಗಿ ದೇವರ ದರ್ಶನವನ್ನು ಮಾಡ್ತೀವಿ. ಇಲ್ಲಿ ಗಮನಿಸಬೇಕಾಗಿರೋದು, ಈ ಪ್ರಾಂಗಣದ ಹೊರಭಾಗದಲ್ಲಿ ಪುರಾತನವಾದ ದೇವಸ್ಥಾನಗಳನ್ನು ನೋಡೋದಾದರೆ ಛಾವಣಿಗಳಿರೋದಿಲ್ಲ ಮತ್ತು ಏನು ಪ್ರಾಂಗಣದಲ್ಲಿ ಹಾಕಿರುವಂಥ ನೆಲಹಾಸು ಏನಿದೆ ಅದು ಕೂಡ ಚಪ್ಪಡಿ ಕಲ್ಲಿನಲ್ಲಿ ಇರುತ್ತೆ, ಅಂದರೆ ಹೊರಟಾಗಿರುತ್ತೆ. ಅವುಗಳನ್ನು ನಾವು ಹೊರಗಡೆಯಿಂದ ಹಾಕುವಾಗ, ಪ್ರದಕ್ಷಿಣೆ ಹಾಕುವಾಗ ಪಾದ ಒದ್ದೆ ಇರಬೇಕು. ಕಾರಣ ಅಂತ ಹೇಳಿದ್ರೆ, ಛಾವಣಿ ಇಲ್ಲದೆ ಇರುವಂಥ ಪ್ರಾಂಗಣದಲ್ಲಿ ನಾವು ಹೆಜ್ಜೆ ಹಾಕುವಾಗ ಈ ಬಿಸಿಲಿನ ತಾಪ ಬೇಗ ಕಲ್ಲು ಬಿಸಿಯಾಗುತ್ತೆ. ಈ ಬಿಸಿಯಾದ ಕಲ್ಲು ತಂಪಾಗಲಿಕ್ಕೆ ಸಮಯ ತಗೊಳ್ಳುತ್ತೆ. ಆ ದೃಷ್ಟಿಯಿಂದ ಪಾದವು ಒದ್ದೆ ಆಗಿದ್ದಾಗ ಈ ತಾಪ ನಮಗೆ ತಾಕೋದಿಲ್ಲ, ಅಂದರೆ ಆ ಕಲ್ಲಿನ ಬಿ ಮೇಲಿರುವ ಬಿಸಿ ಪಾದಗಳಿಗೆ ತಾಕೋದಿಲ್ಲ. ಆ ದೃಷ್ಟಿಯಿಂದ ಅಲ್ಲಿ ನಮಗೆ ಪಾದದ ದರಿಯನ್ನು ಹಾಕ್ಸೋದಿಲ್ಲ, ಪಾದ ಒದ್ದೆಯಾಗೇ ಇರಬೇಕು. ಆಗ ಮಾತ್ರ ಬರುವಂಥ ಭಕ್ತಾದಿಗಳು ಪ್ರಾಂಗಣವನ್ನು ಸುತ್ತುವಾಗ ಅವರಿಗೆ ಆ ಒಂದು ಶಾಖ, ಕಲ್ಲಿನ ಶಾಖ ತಾಕೋದಿಲ್ಲ. ಹಾಗಾಗಿ ಅವರು ಪ್ರದಕ್ಷಿಣೆ ಹಾಕ್ತಾರೆ. ಸಾಮಾನ್ಯವಾಗಿ ಮಂದಿರಕ್ಕೆ ಹೋದಾಗ ಪ್ರದಕ್ಷಿಣೆ ಹಾಕುವಂಥ ರೂಢಿ ಇದೆ. ಮೂರು ಸುತ್ತು, ಏಳು ಸುತ್ತು, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಈ ಎಲ್ಲ ಹಾಕುವಂಥದ್ದಿದೆ. ಇನ್ನು ನೀವು ಗಮನಿಸಿರ್ಬೇಕು, ಹುರುಳು ಸೇವೆಯನ್ನು ಮಾಡ್ತಾರೆ. ಅಲ್ಲೂ ಕೂಡ ಅವ್ರಿಗೆ ನೀರನ್ನು ಹಾಕ್ತಾರೆ, ಇಡೀ ಶರೀರಕ್ಕೆ ನೀರು ಹಾಕ್ತಾರೆ. ಯಾಕೆ ಅಂತ ಹೇಳಿದ್ರೆ, ಒದ್ದೆ ಬಟ್ಟೆಯಲ್ಲಿದ್ದಾಗ ಈ ಒಂದು ಪ್ರಾಂಗಣದಲ್ಲಿ ಛಾವಣಿ ಇಲ್ಲದೆ ಇರೋದ್ರಿಂದ ಆ ಬಿಸಿ ಕಲ್ಲಿನ ತಾಪ ಶರೀರಕ್ಕೆ ತಾಕದೇ ಇರಲಿ. ಹಾಗಾಗಿ ಶರೀರವನ್ನು ಒದ್ದೆ ಮಾಡಿಕೊಂಡು ನಾವು ಪ್ರದಕ್ಷಿಣೆಯನ್ನು ಹಾಕುವಂಥದ್ದು. ಸೊ ಈ ಒಂದು ಕಾರಣದಿಂದ ನಾವಲ್ಲಿ ಪಾದಗಳನ್ನು ಒದ್ದೆಗೊಳಿಸಿ ಆನಂತರ ಅಲ್ಲಿ ಪ್ರದಕ್ಷಿಣಾರೂಪದಲ್ಲಿ ಬಂದು ಪೂರ್ವಾಭಿಮುಖವಾಗಿ ಮಂದಿರವನ್ನು, ದೇಗುಲವನ್ನು ಪ್ರವೇಶಗೊಳಿಸಿ ಅಲ್ಲಿ ನಂತರ ದೇವರ ಸಾನ್ನಿಧ್ಯಕ್ಕೆ ನಾವು ಹೋಗ್ತೀವಿ. ಇದು ಒಂದು ಭಾಗ. ಇದರ ಹಿನ್ನೆಲೆ ಹೀಗಿದೆ. ಆದರೆ ಈಗ ಆಧುನಿಕವಾಗಿ ಗಮನಿಸೋದಾದರೆ ಇವತ್ತು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೂ ಕೂಡ ದಾನಿಗಳ ಒಂದು ಸಹಕಾರ, ಅವರ ಸಹಾಯಗಳಿಂದ ದೇವಸ್ಥಾನಕ್ಕೆ ಟೈಲ್ಸ್ಗಳನ್ನ ಬಳಸುವಂಥ ಪದ್ಧತಿ ಆಗಿದೆ. ಹಾಗಾಗಿ ಚಪ್ಪಡಿ ಕಲ್ಲುಗಳನ್ನು ಬಳಸೋದಕ್ಕಿಂತ ದೇವಸ್ಥಾನ ಪೂರ್ಣವಾಗಿ ಚಪ್ಪಡಿ ಕಲ್ಲುಗಳನ್ನ ಹಾಕಿಸ್ತಾರೆ ಅಥವಾ ಟೈಲ್ಸ್ಗಳನ್ನು ಈಗ ಬಳಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅನ್ವಯ ಇವತ್ತಿನ ದೇವಸ್ಥಾನಗಳಿಗೆ, ಅಂದರೆ ಚಪ್ಪಡಿ ಕಲ್ಲು ಬಿಟ್ಟು ಟೈಲ್ಸ್ ಹಾಕಿರುವ ದೇವಸ್ಥಾನಕ್ಕೆ ಅನ್ವಯ ಆಗೋದಿಲ್ಲ. ಆದರೆ ಇಲ್ಲಿ ಇನ್ನೊಂದು ಗಮನಿಸಬೇಕಾಗಿರೋದು, ಕೆಲವು ಮಂದಿರಗಳಿಗೆ ನಾವು ಹೋಗುವಾಗ ಪಾದವನ್ನು ತೊಳೆಯೋದ್ರ ಜೊತೆಗೆ ಕೈಗಳನ್ನು ಸ್ವಚ್ಛಗೊಳಿಸ್ಕೊಂಡು ಮುಖಭಾಗಕ್ಕೆ ಆ ತಣ್ಣೀರನ್ನ ನಾವು ಸ್ಪರ್ಶ ಮಾಡ್ಕೊಳ್ತೀವಿ. ಈ ಕಾರಣ ಯಾಕೆ ಅಂತ ಹೇಳಿದ್ರೆ, ದೇವರ ಸಾನ್ನಿಧ್ಯಕ್ಕೆ ಹೋಗುವಾಗ ನಮ್ಮ ಮನಸ್ಸು ಪ್ರಫುಲ್ಲವಾಗಬೇಕು, ಶಾಂತವಾಗಬೇಕು. ಹೊರಗಡೆ ಇರುವಂಥ ಎಲ್ಲ ಜಂಜಾಟಗಳನ್ನು ಬದಿಗಿಟ್ಟು ದೇವರ ದರ್ಶನವನ್ನು ಹಾಕಬೇಕಾದ್ರೆ ಮನಸ್ಸು ಪ್ರಫುಲ್ಲಗೊಳ್ಳಬೇಕು, ಮನಸ್ಸು ಶಾಂತ ಆಗಬೇಕು. ಯಾವಾಗ ತಣ್ಣೀರು ನಮ್ಮ ಕೈಕಾಲುಗಳಿಗೆ, ಮುಖಭಾಗಕ್ಕೆ ಅದು ತಾಕತ್ತೆ, ಆಗ ನಮ್ಮ ಶರೀರ ಸ್ವಲ್ಪ ತಂಪಾಗ್ಲಿಕ್ಕೆ ಶುರುವಾಗುತ್ತೆ. ಅದರೊಂದಿಗೆ ನಮ್ಮ ಮನಸ್ಸು ಕೂಡ ಉಲ್ಲಾಸದೆಡೆಗೆ ಬರುತ್ತೆ. ಮನಸ್ಸು ಪ್ರಫುಲ್ಲಗೊಂಡು ಮತ್ತು ಉತ್ಸಾಹಗೊಂಡಾಗ ದೇವರ ಸಾನ್ನಿಧ್ಯದಲ್ಲಿ ಅನುಭವ, ಅತೀತವಾದಂಥ ಅನುಭವ ನಮಗಾಗತ್ತೆ. ಎರಡನೇದಾಗಿ ದೇವರ ಮೇಲೆ ಏಕಾಗ್ರತೆಯನ್ನು ಕೊಡಲಿಕ್ಕೆ ಹೆಚ್ಚಾಗತ್ತೆ ಮತ್ತು ದೇವರ ಅಲಂಕಾರ, ಮೂರ್ತಿ ಇವುಗಳನ್ನು ನೋಡಲಿಕ್ಕೆ ಬಹಳ ಉತ್ಸಾಹ ಹೆಚ್ಚಾಗುತ್ತೆ ಮತ್ತು ಧ್ಯಾನ, ಆಧ್ಯಾತ್ಮಿಕದ ಸಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಶಸ್ತವಾಗಿರುತ್ತೆ. ಆ ಒಂದು ಕಾರಣದಿಂದನೇ ಕೈಕಾಲುಗಳನ್ನು ತೊಳೆದು ಮತ್ತು ಮುಖಭಾಗವನ್ನು ತೊಳೆದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇನ್ನು ಸಾಮಾನ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ನೋಡೋದಾದ್ರೂ ಕೂಡ ಈ ಆಚರಣೆ ಬಹಳ ಉತ್ತಮವಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸಾರ್ವಜನಿಕರು, ಭಕ್ತಾದಿಗಳೆಲ್ಲ ಬರೋದ್ರಿಂದ ಆ ಸ್ಥಳ ಭಾಗ ಶುಚಿತ್ವವಾಗಿ ಇರಬೇಕು. ಹಾಗೆ ಹೊರಗಡೆ ನಾವು ಇದ್ದಾಗ, ಹೊರಗಡೆ ನಾವು ಓಡಾಡುವಾಗ ಸಾಕಷ್ಟು ಬ್ಯಾಕ್ಟೀರಿಯಾ, ವೈರಸ್ಗಳು ಇರುತ್ತೆ. ಅದು ದೇವಸ್ಥಾನಕ್ಕೆ ಬರದೇ ಇರಲಿ. ಯಾಕಂದರೆ ಸಾರ್ವಜನಿಕರು, ಭಕ್ತಾದಿಗಳು ಅಲ್ಲಿ ಓಡಾಡೋದ್ರಿಂದ, ಮಕ್ಕಳಿಂದ ಹಿಡಿದು ವಯಸ್ಸಾದವರು ಆ ಮಂದಿರದ ಪ್ರವೇಶ ಮಾಡೋದ್ರಿಂದ ಅಲ್ಲಿ ಈ ಒಂದು ಆರೋಗ್ಯದ ದೃಷ್ಟಿಯಿಂದ ಶುಚಿತ್ವವಾಗಿ ಪಾದಗಳನ್ನು, ಕೈಗಳನ್ನು ತೊಳೆದು ಒಳಗಡೆ ಹೋಗೋದ್ರಿಂದ ಹೆಚ್ಚಿನ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಕಡಿಮೆ ಆಗುತ್ತೆ. ಹಾಗಾಗಿ ಮಂದಿರದಲ್ಲಿರೋರು ಎಲ್ಲರಿಗೂ ಕೂಡ ಆರೋಗ್ಯವೂ ಹೆಚ್ಚಾಗುತ್ತೆ ಮತ್ತು ನಾವು ಕೂಡ ಆರೋಗ್ಯವಾಗಿರ್ತೀವಿ. ಈ ಎಲ್ಲ ಕಾರಣಗಳಿಂದ ದೇವಸ್ಥಾನ ದೇಗುಲವನ್ನು ಪ್ರವೇಶ ಮಾಡಬೇಕಾದ್ರೆ ಪಾದಗಳನ್ನು ತೊಳೆದು, ಕೈಗಳನ್ನು ತೊಳೆದು, ಮುಖಭಾಗಕ್ಕೆ ತಂಪಾದ ನೀರಿನಲ್ಲಿ ಸ್ಪರ್ಶ ಮಾಡೋದ್ರಿಂದ ಅತೀತವಾದಂಥ ಲಾಭವನ್ನು ನಾವು ಕಾಣ್ತೀವಿ. ಸೊ ಈ ಎಲ್ಲ ವಿಚಾರಗಳನ್ನು ನಾವು ತಪ್ಪದೇ ಆಚರಿಸೋಣ. ಮಂದಿರಗಳಿಗೆ ಹೋದಾಗ ನಾವು ಈ ಒಂದು ಕ್ರಮವನ್ನು ಅನುಸರಿಸೋಣ. ಸಾಮಾನ್ಯವಾಗಿ ಹೊರಗಡೆ ನಲ್ಲಿ ಇದೆ, ನಾವು ಶೂ ಬಿಟ್ಟಿದ್ದೀವಿ, ಪಾದರಕ್ಷೆನ ಬಿಡ್ತೀವಿ. ಪಾದರಕ್ಷೆ ಬಿಟ್ಟಾಗ ದಯವಿಟ್ಟು ಆ ಹೊರಗಡೆ ಇರುವಂಥ ನಲ್ಲಿಗಳಲ್ಲಿ ಕೈಗಳನ್ನು ತೊಳೆಯೋಣ, ಪಾದವನ್ನು ತೊಳೆಯೋಣ. ನಂತರ ದೇವಸ್ಥಾನಕ್ಕೆ ಪಾದದ ಒದ್ದೆ ಇರೋ ಟೈಮಲ್ಲೇ ದೇವಸ್ಥಾನಗಳಿಗೆ ಹೋಗಬೇಕು. ಇನ್ನು ವಿಶೇಷವಾಗಿ ನಾವು ಗಮನಿಸಬೇಕಾದಂಥ ಕೆಲವು ಆಚರಣೆ ಅಂತ ಹೇಳಿದ್ರೆ, ಸಾಮಾನ್ಯ ಮನೆ ಹತ್ರ ಇರುವಂಥ ದೇಗುಲಗಳಿಗೆ ಹೋಗ್ಬೇಕಾದ್ರೆ ನೀವು ಬೆರಿಗಾಲಿನಲ್ಲಿ ಹೋಗೋದು ಉತ್ತಮ. ಯಾಕೆ ಅಂತ ಹೇಳಿದ್ರೆ, ಮನೆಯಿಂದ ದೇಗುಲಕ್ಕೆ ಹೋಗಬೇಕಾದ್ರೆ ನಮ್ಮ ಪಾದಗಳಿಗೆ ಅಕ್ಯುಪ್ರೆಷರ್ ಆಗುತ್ತೆ. ಈ ಅಕ್ಯುಪ್ರೆಷರ್ ಆಗೋದ್ರಿಂದ ಪಾದಗಳಿಗೆ ಅಕ್ಯುಪ್ರೆಷರ್ ಆಗ್ತಾ ಹೋದಾಗ ನಮ್ಮ ಸಪ್ತ ಚಕ್ರಗಳು, ಶರೀರದಲ್ಲಿ ಏಳು ಚಕ್ರಗಳಿದೆ. ಈ ಏಳು ಸಪ್ತ ಚಕ್ರಗಳಿಗೆ ನಮಗೆ ಚೈತನ್ಯವನ್ನು ಕೊಟ್ಟಂಗಾಗತ್ತೆ ಮತ್ತು ಅದನ್ನು ಜಾಗೃತಗೊಳಿಸ್ದಂಗಾಗತ್ತೆ. ಸಪ್ತಚಕ್ರಗಳು ಜಾಗೃತಗೊಂಡಾಗ ದೇವರ ದರ್ಶನವನ್ನು ಮಾಡಿದಾಗ ಅತೀತವಾದಂಥ ಚೈತನ್ಯ ಶಕ್ತಿ ನಮ್ಮ ಶರೀರ ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಚಕ್ರಗಳು ನಮಗೆ ಸಮಾನ ಸ್ಥಿತಿಯಲ್ಲಿ ಬಂದು ಏಕ ರೇಖೆಯಲ್ಲಿ ಬಂದಾಗ ಆ ಸಹಸ್ರಾರ ಚಕ್ರಗಳಿಂದ ದರ್ಶನವನ್ನು ಮಾಡಿದಾಗ ಅದರ ಅನುಭೂತಿ ಅದ್ಭುತವಾಗಿರುತ್ತೆ. ಮತ್ತು ಆಧ್ಯಾತ್ಮಿಕ ಸಾಧನೆಯನ್ನು, ಆಧ್ಯಾತ್ಮಿಕ ಚಿಂತನೆಯನ್ನು ನಾವು ಮಾಡಲಿಕ್ಕೆ ಬಹಳ ಪ್ರಶಸ್ತವಾಗಿರುತ್ತೆ. ಆ ಕಾರಣದಿಂದ ಮನೆಯ ಹತ್ರದಲ್ಲಿರುವಂಥ ದೇವಸ್ಥಾನಗಳಿಗೆ ಪಾದರಕ್ಷೆ ಇಲ್ಲದೆ ಬೆರಿಗಾಲಿನಲ್ಲಿ ನಾವು ಮಂದಿರವನ್ನು ಪ್ರವೇಶ ಮಾಡೋದು ಉತ್ತಮ. ಇನ್ನು ಸಾಮಾನ್ಯ ಗಮನಿಸಿರ್ಬೋದು, ಯಾರಾದರೂ ಬೆಟ್ಟವನ್ನು ಹತ್ತಬೇಕಾದ್ರೆ, ದೇವರ ಒಂದು ಸುತ್ತು ಹಾಕಬೇಕಾದ್ರೆ, ನೋಡಿ ಈಗ ಪಂಢರಾಪುರಕ್ಕೆ ಹೋಗ್ತಿರುವಂಥ ಭಕ್ತಾದಿಗಳನ್ನ ಗಮನಿಸಿರ್ಬೋದು, ಪಾದರಕ್ಷೆ ಇಲ್ಲದೆಗೆ ಇನ್ನೂರು ಕಿಲೋಮೀಟ್ರು ಮುನ್ನೂರು ಕಿಲೋಮೀಟ್ರ್ ನಡೆದುಕೊಂಡು ಈ ಯಾತ್ರೆಯನ್ನು ಮಾಡ್ತಾರೆ. ಮತ್ತು ಪಾದಯಾತ್ರೆಯನ್ನು ನೀವು ಗಮನಿಸಿರ್ಬೋದು, ಧರ್ಮಸ್ಥಳದ ಯಾತ್ರೆಗಳಿಗೆ ಹೋಗ್ತಿರ್ತಾರೆ, ಪಾದಯಾತ್ರೆಯನ್ನು ಹೋಗ್ತಿರ್ತಾರೆ. ಕಾರಣ ಅಂತೇಳಿದ್ರೆ ಈ ಶರೀರವನ್ನು ಚೈತನ್ಯಗೊಳಿಸ್ಕೊಳ್ಳುವಂಥದ್ದು. ಮತ್ತು ಈ ಶುದ್ಧೀಕರಣ ಆಗಬೇಕಾದ್ರೆ ಪಾದಗಳಿಗೆ ಅಕ್ಯುಪ್ರೆಷರ್ ಆಗಬೇಕು. ಹಾಗಾಗಿ ಈ ಬೆರಿಗಾಲಿನಲ್ಲಿ ನಡೆಯೋದ್ರಿಂದ ನಮಗೆ ಶರೀರದಲ್ಲಿರುವಂಥ ಚೈತನ್ಯ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಆ ಕಾರಣದಿಂದಲೇ ದೇವಸ್ಥಾನದ ಹೊರ ಪ್ರಾಂಗಣಗಳಲ್ಲಿ ಚಪ್ಪಡಿ ಕಲ್ಲುಗಳನ್ನು ನಿರ್ಮಾಣ ಮಾಡಿದ್ದು. ಯಾಕೆಂದರೆ ಪಾದಗಳಿಗೆ ಅಕ್ಯುಪ್ರೆಷರ್ ಆಗಬೇಕು, ಚೈತನ್ಯ ಶಕ್ತಿಯನ್ನು ನಾವು ಹೊಂದಬೇಕು. ಆವಾಗ ನಮ್ಮ ಆತ್ಮ ಮತ್ತು ನಮ್ಮ ಶರೀರದ ಉಸಿರಾಟ ಪ್ರಕ್ರಿಯೆಗಳು ಸಮಾನವಾಗಬೇಕು. ಆವಾಗ ನಾವು ದೇವರ ದರ್ಶನ ಸಾನ್ನಿಧ್ಯದಲ್ಲಿ ಅತೀತವಾದ ಅನುಭವ ಮತ್ತು ಆ ಒಂದು ಶಕ್ತಿಯನ್ನು ನಮ್ಮ ಶರೀರ ಸ್ವೀಕರಿಸ್ಕೊಳ್ಳೋದಕ್ಕೆ ಮತ್ತು ಚೈತನ್ಯಗೊಳಿಸ್ಕೊಳ್ಳೋದಕ್ಕೆ ಕಾರಣ ಆಗತ್ತೆ. ಮತ್ತು ದೇವಸ್ಥಾನದಲ್ಲಿ ಪೂಜೆಯ ನಂತರ ಅಲ್ಲೇ ಎರಡು ನಿಮಿಷ ಮೂರು ನಿಮಿಷ ಕೂತು ಧ್ಯಾನ ಮಾಡುವಂಥ ಪ್ರಕ್ರಿಯೆಯನ್ನು ನಾವು ಇಟ್ಕೊಳ್ಬೇಕು. ಆಗ ಮನಸ್ಸು ಪ್ರಫುಲ್ಲಗೊಳ್ಳೋದಲ್ಲದೆ ಸಕಾರಾತ್ಮಕ ವಿಚಾರಗಳು ಮೈದುಂಬುತ್ತೆ. ಈ ಸಕಾರಾತ್ಮಕ ವಿಚಾರಗಳನ್ನು ನಾವು ಇಟ್ಕೊಂಡಾಗ ನಮ್ಮ ಜೀವನದಲ್ಲಿ, ನಮ್ಮ ನಿತ್ಯ ಕರ್ಮಗಳಲ್ಲಿ, ನಿತ್ಯ ಕಾರ್ಯಗಳಲ್ಲಿ ಅದು ಅದ್ಭುತವಾದ ಪರಿಣಾಮವನ್ನು ಕೊಡುತ್ತೆ. ಇಲ್ಲದೆ ಹೋದರೆ ಈ ಜಂಜಾಟಗಳಲ್ಲಿ ನಾವು ನಮ್ಮನ್ನು ನಾವು ಮರೆತುಕೊಂಡು, ನಮ್ಮ ಉದ್ದೇಶವನ್ನು ಮರೆತುಕೊಂಡು ನಾವು ಇತರರೊಂದಿಗೆ ವಾದಕ್ಕಿಳಿತೀವಿ. ಅದಾಗಬಾರ್ದು ಅಂದರೆ ಈ ಸಕಾರಾತ್ಮಕ ಶಕ್ತಿಯನ್ನು ನಾವು ಮಂದಿರದಲ್ಲಿ ಸ್ವೀಕರಿಸ್ಕೊಂಡು ನಮ್ಮ ಜೀವನವನ್ನು ಸಾರ್ಥಕಗೊಳಿಸೋಣ. ತಪ್ಪದೆ ಈ ಎಲ್ಲ ಉತ್ತಮವಾದಂಥ ಆಚರಣೆಗಳನ್ನು ಪಾಲಿಸೋಣ, ಜೊತೆಯಲ್ಲಿ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಣ. ಧನ್ಯವಾದ ವೀಕ್ಷಕರೇ.